MLC Rajendra ಹತ್ಯೆಗೆ ಸುಪಾರಿ ಕೇಸ್ಗೆ ಸಂಬಂಧಪಟ್ಟಂತೆ ತನಿಖೆಯನ್ನ ನಡೆಸಲಾಗ್ತಾ ಇದೆ. ಈ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಹೊರಗೆ ಬರ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸುವರ್ಣ ನ್ಯೂಸ್ನಲ್ಲಿ ರಾಜೇಂದ್ರ ಹತ್ಯೆ ಸ್ಕೆಚ್ ಡಿಟೇಲ್ಸ್. ರಾಜೇಂದ್ರ ಹತ್ಯೆಗೆ 5 ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಸೋಮ ಪಡ್ಕೊಂಡಿದ್ದ ಅನ್ನುವಂತ ವಿಚಾರ ಈಗಾಗಲೇ ನಿಮ್ಗೆ ಗೊತ್ತೇ ಇದೆ. ಅದರ ಜೊತೆಗೆ ನವೆಂಬರ್ನಲ್ಲಿ ರಾಜೇಂದ್ರ ಮನೆಗೆ ಹಂತಕರು ಭೇಟಿಯನ್ನು ಕೊಟ್ಟಿದ್ರು. ಈ ವಿಚಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿದ್ವಿ, ಇದಕ್ಕಿಂತ ಮೊದಲು ಕೂಡ ಹೇಳಿದ್ವಿ. ಆದ್ರೆ ಮತ್ತೊಂದು ಬಾರಿ ಹತ್ಯೆಗೆ ಸಂಬಂಧಪಟ್ಟಂತೆ ಪ್ರಯತ್ನ ಆಗಿತ್ತು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಮಹಿಳೆಯ ಜೊತೆ ಇಬ್ರು ಯುವಕರು ರಾಜೇಂದ್ರ ಮನೆಗೆ ಭೇಟಿ ಕೊಟ್ಟಿದ್ರು. ನವೆಂಬರ್ನಲ್ಲಿ MLC Rajendra ಹತ್ಯೆಗೆ ಸ್ಕೆಚ್ ಮಿಸ್ ಆಗಿತ್ತು. ಆದ್ರೆ ಅದಾದ ನಂತರ ಮತ್ತೊಂದು ಬಾರಿ ಸ್ಕೆಚ್ ಹಾಕ್ತಾರೆ. ಜನವರಿಯಲ್ಲಿ ಮತ್ತೆ MLC Rajendra ಹತ್ಯೆಗೆ ಸಂಚಾಗಿತ್ತು ಅನ್ನುವಂಥ ವಿಚಾರ. ರಾಜೇಂದ್ರ ಹತ್ಯೆಯ ಬಗ್ಗೆ ಪ್ರೇಯಸಿ ಯಶೋಧ ಬಳಿ ಗುಂಡ ಹೇಳ್ಕೊಂಡಿರ್ತಾನೆ. ಸುಪಾರಿ ಕೇಸ್ನ ಪ್ರಮುಖ ಆರೋಪಿ ಸೋಮನ ಆಪ್ತ ಈ ಗುಂಡ. ಹತ್ಯೆ ಸ್ಕೆಚ್ ಬಗ್ಗೆ ಸೋಮನ ಆಪ್ತೆ ಪುಷ್ಪಾಗೆ ಯಶೋಧ ಮಾಹಿತಿಯನ್ನು ಕೊಟ್ಟಿರೋದು. ಪುಷ್ಪಾಳಿಗೆ 30 ಲಕ್ಷ ರೂಪಾಯಿ ಹಣವನ್ನ ರೌಡಿ ಶೀಟರ್ ಸೋಮ ವಂಚನೆ ಮಾಡಿದ್ದ. ಇದೇ ಸಿಟ್ಟಿಗೆ ರಾಜೇಂದ್ರ ಹತ್ಯೆಯ ಸ್ಕೆಚ್ ವಿಚಾರವನ್ನ ಯಶೋಧ ಬಾಯ್ಬಿಟ್ಟಿರೋದು. ರಾಜೇಂದ್ರ ಆಪ್ತ ರಾಕಿಗೆ ಹತ್ಯೆಯ ಸುಪಾರಿ ಮಾಹಿತಿಯನ್ನ ಪುಷ್ಪ ನೀಡ್ತಾಳೆ. ಅದಕ್ಕೆ ಸಂಬಂಧಪಟ್ಟಂತ ಆಡಿಯೋ ಕಾನ್ವರ್ಸೇಷನ್ ಕೂಡ ನೀವು ಈಗಾಗಲೇ ಕೇಳಿರ್ತೀರಿ. ಈ ಒಂದು ಆಡಿಯೋ ಈಗ ತನಿಖೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಮುಖ ಆಗಿದೆ. ಅದರ ಹಿನ್ನೆಲೆಯಲ್ಲೇ ತನಿಖೆಯನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಬಯಲಾಗ್ತಾ ಇದೆ. ಸಂದರ್ಭದಲ್ಲಿ ಅನೇಕ ವಿಚಾರಗಳು ಹೊರಗೆ ಬರ್ತಾ ಇದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ಸುವರ್ಣ ನ್ಯೂಸ್ನಲ್ಲಿ ರಾಜೇಂದ್ರ ಹತ್ಯೆ ಸ್ಕೆಚ್ ಡಿಟೇಲ್ಸ್. ರಾಜೇಂದ್ರ ಹತ್ಯೆಗೆ 5 ಲಕ್ಷ ರೂಪಾಯಿ ಅಡ್ವಾನ್ಸ್ ಅನ್ನ ಸೋಮ ಪಡ್ಕೊಂಡಿದ್ದ ಅನ್ನುವಂತ ವಿಚಾರ ಈಗಾಗಲೇ ನಿಮ್ಗೆ ಗೊತ್ತೇ ಇದೆ. ಅದರ ಜೊತೆಗೆ ನವೆಂಬರ್ನಲ್ಲಿ ರಾಜೇಂದ್ರ ಮನೆಗೆ ಹಂತಕರು ಭೇಟಿಯನ್ನು ಕೊಟ್ಟಿದ್ರು. ಈ ವಿಚಾರವನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳಿದ್ವಿ, ಇದಕ್ಕಿಂತ ಮೊದಲು ಕೂಡ ಹೇಳಿದ್ವಿ. ಆದ್ರೆ ಮತ್ತೊಂದು ಬಾರಿ ಹತ್ಯೆಗೆ ಸಂಬಂಧಪಟ್ಟಂತೆ ಪ್ರಯತ್ನ ಆಗಿತ್ತು ಅನ್ನುವಂಥ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಮಹಿಳೆಯ ಜೊತೆ ಇಬ್ರು ಯುವಕರು ರಾಜೇಂದ್ರ ಮನೆಗೆ ಭೇಟಿ ಕೊಟ್ಟಿದ್ರು. ನವೆಂಬರ್ನಲ್ಲಿ MLC Rajendra ಹತ್ಯೆಗೆ ಸ್ಕೆಚ್ ಮಿಸ್ ಆಗಿತ್ತು. ಆದ್ರೆ ಅದಾದ ನಂತರ ಮತ್ತೊಂದು ಬಾರಿ ಸ್ಕೆಚ್ ಹಾಕ್ತಾರೆ. ಜನವರಿಯಲ್ಲಿ ಮತ್ತೆ MLC Rajendra ಹತ್ಯೆಗೆ ಸಂಚಾಗಿತ್ತು ಅನ್ನುವಂಥ ವಿಚಾರ. ರಾಜೇಂದ್ರ ಹತ್ಯೆಯ ಬಗ್ಗೆ ಪ್ರೇಯಸಿ ಯಶೋಧ ಬಳಿ ಗುಂಡ ಹೇಳ್ಕೊಂಡಿರ್ತಾನೆ. ಸುಪಾರಿ ಕೇಸ್ನ ಪ್ರಮುಖ ಆರೋಪಿ ಸೋಮನ ಆಪ್ತ ಈ ಗುಂಡ. ಹತ್ಯೆ ಸ್ಕೆಚ್ ಬಗ್ಗೆ ಸೋಮನ ಆಪ್ತೆ ಪುಷ್ಪಾಗೆ ಯಶೋಧ ಮಾಹಿತಿಯನ್ನು ಕೊಟ್ಟಿರೋದು. ಪುಷ್ಪಾಳಿಗೆ 30 ಲಕ್ಷ ರೂಪಾಯಿ ಹಣವನ್ನ ರೌಡಿ ಶೀಟರ್ ಸೋಮ ವಂಚನೆ ಮಾಡಿದ್ದ. ಇದೇ ಸಿಟ್ಟಿಗೆ ರಾಜೇಂದ್ರ ಹತ್ಯೆಯ ಸ್ಕೆಚ್ ವಿಚಾರವನ್ನ ಯಶೋಧ ಬಾಯ್ಬಿಟ್ಟಿರೋದು. ರಾಜೇಂದ್ರ ಆಪ್ತ ರಾಕಿಗೆ ಹತ್ಯೆಯ ಸುಪಾರಿ ಮಾಹಿತಿಯನ್ನ ಪುಷ್ಪ ನೀಡ್ತಾಳೆ. ಅದಕ್ಕೆ ಸಂಬಂಧಪಟ್ಟಂತ ಆಡಿಯೋ ಕಾನ್ವರ್ಸೇಷನ್ ಕೂಡ ನೀವು ಈಗಾಗಲೇ ಕೇಳಿರ್ತೀರಿ.
ಈ ಒಂದು ಆಡಿಯೋ ಈಗ ತನಿಖೆಗೆ ಸಂಬಂಧಪಟ್ಟಂತೆ ಬಹಳಷ್ಟು ಪ್ರಮುಖ ಆಗಿದೆ. ಅದರ ಹಿನ್ನೆಲೆಯಲ್ಲೇ ತನಿಖೆಯನ್ನು ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಅನೇಕ ವಿಚಾರಗಳು ಬಯಲಾಗ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.